ಎಲ್ರಿಗೂ ನಮಸ್ಕಾರ. ಮಹಾಗುರು ಅಡುಗೆ ಮನೆಗೆ ನಾವಿವತ್ತು ಸಬ್ಬಕ್ಕಿ ಪಲ್ಯ, ಸಬ್ಸಿ ಪಲ್ಯ ಮಾಡ್ತಾಯಿದ್ದೀವಿ. ಮತ್ತು ಕಡಕ ರೊಟ್ಟಿ ತೊಗೊಂಡಿದ್ದೆ ಎರಡು ಕಡಕ ರೊಟ್ಟಿ, ಚಪಾತಿ ಯಾವುದ್ರ ಜೊತೆ ಆದ್ರೂ ತಿನ್ಬೋದು. ಅದಕ್ಕೆ ಸಾಮಗ್ರಿ ಏನು ಬೇಕು ನೋಡ್ರಿ. ಹೆಸರು ಬೇಳೆ ತೊಗೊಂಡಿದ್ದೀವಿ ಒಂದು ಅರ್ಧ ಕಪ್ ಅಷ್ಟು. ಈ ಅರ್ಧ ಕಪ್ ಹೆಸರು ಬೇಳೆ ಏನು ಮಾಡಬೇಕು, ನೀರಲ್ಲಿ ನೆನೆ ಹಾಕೋಬೇಕು. ಒಂದು ಅರ್ಧ ಗಂಟೆ ಆದರೂ ನೆನಿಬೇಕು, ಅವಾಗ ಬೇಗ ಕುದಿಯುತ್ತೆ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಕುದಿಸ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಅದಕ್ಕೆ ನೆನೆ ಇಡ್ತಾ ಇದೀವಿ ಒಂದು ಅರ್ಧ ಗಂಟೆ ಮುಂಚೆನೆ. ಈ ಥರ ನೀರಲ್ಲಿ ನೆನಿಬೇಕದು. ಅದು ನೆನೆಯವರೆಗೂ ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೋತೀವಿ. ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಸಬ್ಬಕ್ಕಿ ಸೊಪ್ಪು ತೊಗೊಂಡು ನೋಡಿ, ಇವಾಗ ಎಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳೋ ಸಣ್ಣದಾಗಿ. ಅದೇ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ತೊಗೊಂಡಿದ್ದೀವಿ ಎಲ್ಲ ಐಟಮು. ಇದಕ್ಕೆ ಒಗ್ಗರಣೆ ಹಾಕೋಕೆ ಏನು ಬೇಕಂತ ನೋಡೋಣ. ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀವಿ, ಸ್ವಲ್ಪ ಅಡುಗೆ ಎಣ್ಣೆ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಕರಿಬೇವು ಮತ್ತು ಜೀರಿಗೆ, ಸಾಸಿವೆ. ಅರ್ಧ ಅರ್ಧ ಟೀ ಸ್ಪೂನ್ ಸಾಕು. ಒಂದು ಸ್ವಲ್ಪ ಅರಿಶಿನ ಸಾಕು, 1 ಟೀ ಸ್ಪೂನ್ ಉಪ್ಪು. ಇಷ್ಟಾದರೆ ಇದಕ್ಕೆ ಸಾಮಗ್ರಿ ಕಂಪ್ಲೀಟ್ ಆಯಿತು. ಒಗ್ಗರಣೆ ಹಾಕೋಕೆ ರೆಡಿ ಆಯ್ತು. ಇದು ತುಂಬ ಸಿಂಪಲಾಗಿ ಮಾಡ್ಬೋದು ಮತ್ತು ಟೇಸ್ಟಿಯಾಗಿರುತ್ತೆ. ಯಾವುದೇ ಮಸಾಲೆಯನ್ನು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಮೇನ್ ಇಂಪಾರ್ಟೆಂಟ್ ಆದ ಪಾಯಿಂಟ್ ಇರೋದು, ಯಾವುದೇ ಮಸಾಲೆ ಇಲ್ಲದೆ ಮಾಡಿರೋದು ಪಲ್ಯ ಇದು. ಮಸಾಲೆ ಪದಾರ್ಥನೇ ಬೇಡ ಅಂತ ಹೇಳ್ತಾರಲ್ಲ ಕೆಲವೊಬ್ರು, ಆ ಥರ ಸ್ವಲ್ಪ ಯಾವುದೇ ಇದು ಸ್ವಲ್ಪ ಗುರೆ ಹಿಂಡಿ, ಖಾರ ಹಿಂಡಿ ಅಂತೀವಿ. ಇದು ಪಾಣಿ ಹಾಕ್ಕೋತಾ ಇದೀವಿ, ಒಗ್ಗರಣೆ ಹಾಕೋತಾ ಇದೀವಿ ನೋಡಿ. ಸ್ವಲ್ಪ ಎಣ್ಣೆ ಕಾಯ್ದಕ್ಕೆ ಬಿಟ್ಟಿದ್ದೀವಿ. ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಡ್ಬಿಡೋಣ. ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಸಾಕು, ಜಾಸ್ತಿ ಏನು ಬೇಡ ಸಾಸಿವೆ ಜೀರಿಗೆನ. ಸ್ವಲ್ಪ ಸಿಡಿತಾ ಇದ್ದಂಗೆ ಕರಿಬೇವು ಸ್ವಲ್ಪ ಹಾಕೋಣ. ಕರಿಬೇವು ಸ್ವಲ್ಪ ಹಾಕೋತಾ ಇದ್ದೀವಿ. ಇದು ಕರಿಬೇವು ಆದಮೇಲೆ ಈರುಳ್ಳಿನ ಹಾಕ್ತಾ ಇದೀವಿ ನೋಡಿ. ಸ್ವಲ್ಪ ಈರುಳ್ಳಿ ಬಾಡಿಸ್ಕೋಬೇಕು ಚೆನ್ನಾಗಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಲೈಟಾಗಿ ಬ್ರೌನ್ ನಮಗೆ ಬರೋ ಕಲರ್ ಥರ ಚೆನ್ನಾಗಿ ಬ್ರೌನ್ ಕಲರ್ ಬಂದಾದ್ಮೇಲೆ ಸಬ್ಬಕ್ಕಿ ಪಲ್ಯ ತುಂಬ ಹೆಲ್ತಿಗೂ ಇಂಪಾರ್ಟೆಂಟು, ಆರೋಗ್ಯಕರವಾಗಿರುತ್ತೆ, ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಇದು ಯಾವುದೇ ಮಸಾಲೆ ಪದಾರ್ಥಗಳು ಯೂಸ್ ಮಾಡಿಲ್ಲ, ಹೆಸರು ಬೇಳೆನೇ ಹೆಲ್ತಿಗೆ ಚೆನ್ನಾಗಿರುತ್ತೆ.
ಸ್ವಲ್ಪ ಈರುಳ್ಳಿ ಆಯಿತು, ಚೆನ್ನಾಗಿ ಬಾಡ್ಸ್ಕೊಂಡಿದೆ ಈರುಳ್ಳಿನ. ಈರುಳ್ಳಿ ಬಾಡಾದ್ಮೇಲೆ ಹೆಸರು ಬೇಳೆ ಹಾಕೋದು. ಇವಾಗ ಹೆಸರು ಬೇಳೆ ಎಲ್ಲ ನೆನೆಕಿಟ್ಟಿದೆಯಲ್ಲ, ಇವಾಗ ಅದು ಹಾಕೋತಾ ಇದೆಯಲ್ಲ. ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಸಬ್ಬಕ್ಕಿ ಸೊಪ್ಪು ಹಾಕೊಂಡ್ಬಿಡೋಣ. ಇವಾಗ ಸ್ವಲ್ಪ ಲೈಟಾಗಿ ಕುದಿಬೇಕು ಇದು, 5 ನಿಮಿಷ ಸಾಕು. ಅದ್ರ ಜೊತೆ ಹಂಗೆ ಸಬ್ಬಕ್ಕಿ ಸೊಪ್ಪು ಹಾಕೋಣ. ಸಬ್ಬಕ್ಕಿ ಸೊಪ್ಪು ಚೆನ್ನಾಗಿ ಕುದಿಬೇಕಲ್ಲ, 10 ನಿಮಿಷ ಬೇಕು ಮಾಡೋಕ್ಕೆ ಟೋಟಲಾಗಿ. ಸಬ್ಬಕ್ಕಿ ಸೊಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಳೆ ಜೊತೆ ಒಂದು 5 ನಿಮಿಷ 10 ನಿಮಿಷ ಕುದಿಯಕ್ಕೆ ಬಿಡಬೇಕು. 5ರಿಂದ 10 ನಿಮಿಷ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ. ಕೊತ್ತಂಬರಿನೂ ಹಾಕೊಂಡ್ಬಿಡೋಣ ಇದೇ ಹಂತದಲ್ಲಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು 10 ನಿಮಿಷ ಕುದಿಯಕ್ಕೆ ಬಿಡೋಣ, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 5 ನಿಮಿಷ ಕುದ್ದಿ ಆದಮೇಲೆ ಕುದಿಯೋದೆಲ್ಲ ಸ್ವಲ್ಪ ಉಪ್ಪು ಹಾಕೊಂಡ್ಬೇಡ ಇದೆ ಹಂತಕ್ಕೆ. ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟೇ ಹಾಕೋದು. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಬಿಡೋಣ ಇವಾಗ ಈ ಹಂತದಲ್ಲಿ, 1/4 ಟೀ ಸ್ಪೂನ್. ಮತ್ತು 1 ಟೀ ಸ್ಪೂನು ಕೆಂಪು ಖಾರ, ಅಂದರೆ ಅಚ್ಚ ಖಾರದ ಪುಡಿ, ಮೆಣಸಿನ ಪುಡಿ ಹಾಕ್ತಾಯಿದ್ದೀವಿ 1 ಟೀ ಸ್ಪೂನು. ಇದಕ್ಕೆ ಯಾವುದು ಮಸಾಲೆ ಗಿಸಾಲೆ ಯಾವುದು ಬೇಕಾಗಲ್ಲ. ಸ್ವಲ್ಪ ಚೆನ್ನಾಗಿ ಖಾರ ಎಲ್ಲ ಮಿಕ್ಸ್ ಆದಮೇಲೆ ಗುರೆಳ್ಳು ಪುಡಿಯನ್ನು ಹಾಕೊಂಡ್ಬಿಡೋಣ. ಗುರೆಳ್ಳು ಪುಡಿ ಚೆನ್ನಾಗಿ ಹಾಕೋಕೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಈಗ ಅಂದರೆ ಸ್ವಲ್ಪ ಕೊತ್ತಂಬರಿ ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಕುದ್ದಾದ್ಮೇಲೆ ಕೊತ್ತಂಬರಿ ಹಾಕೊಂಡಿದ್ದೀವಿ. ಕೊತ್ತಂಬರಿ ಆದಮೇಲೆ ಸ್ವಲ್ಪ ಗುರೆಳ್ಳು ಪುಡಿ ಹೇಳಿದೆನಲ್ಲ, ಗುರೆಳ್ಳು ಪುಡಿನೂ ಹಾಕೊಂಡ್ಬಿಡೋಣ ಇವಾಗ. ನೋಡಿ, ಗುರೆಳ್ಳು ಪುಡಿ ಅಂತ ಕೊನೆ ಅಂತ ಒಂದು 5 ನಿಮಿಷ, ಒಂದು 2-3 ನಿಮಿಷ ಇಳಿಸೋಕ್ಕೆ ರೆಡಿ ಇದೆ, ಪಲ್ಯ ರೆಡಿ ಆಗಿದೆ ಅಂದರೆ ಅವಾಗ ಗುರೆಳ್ಳು ಪುಡಿ ಹಾಕ್ಬೇಕು. ಗುರೆಳ್ಳು ಪುಡಿ ಅಂತಾರೆ, ಖಾರ ಹಿಂಡಿ ಅಂತಾರೆ ಕೆಲವೊಂದು ಕಡೆ, ಕೆಲವೊಂದು ಹುಚ್ಚೆಳ್ಳು ಅಂತಾರೆ ಕೆಲವೊಂದು ಕಡೆ. ಎಲ್ಲೇ ಹೆಸರು ಹೇಳ್ಬಿಟ್ಟಿದ್ದೀನಿ, 3 ಹೆಸರು. ನಮ್ಮ ಉತ್ತರ ಕರ್ನಾಟಕಕ್ಕೆ ಖಾರ ಹಿಂಡಿ ಅಂತೀವಿ, ಈ ಕಡೆ ಹುಚ್ಚೆಳ್ಳು ಅಂತಾರೆ ಅದಕ್ಕೆ. ಒಂದೊಂದು ಕಡೆ ಒಂದೊಂದು ಹೆಸರು. ತುಂಬ ಧನ್ಯವಾದಗಳು, ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ ಎಲ್ಲರೂ. ಮಾಗುರು ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನಂತ ತಿಳಿಸಿ ಸ್ವಲ್ಪ.